ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಸವತೆಕಾಯಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಈ ಸವತೆಕಾಯಿ ದೋಸೆ ಬಹಳ ರುಚಿಯಾಗಿ ಬರ್ತದೆ, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಈ ದೋಸೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದೆರಡು ಸವತೆಕಾಯಿಯನ್ನು ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆಯನ್ನು ತಕ್ಕೊಂಡು ನಾವು ತುರಿದಿಟ್ಕೋಬೇಕು, ಇಲ್ಲ ಕಟ್ ಮಾಡಿ ಕೂಡ ಇಟ್ಕೋಬೋದು. ನಾನಿಲ್ಲಿ ಒಂದು ಕಪ್ಪಿನಷ್ಟು ಸೂಜಿ ರವೆಯನ್ನು ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಗೊತ್ತಾಗ್ತಿರ್ಬೋದು, ಸಣ್ಣ ರವೆ ಬರ್ತದಲ್ಲ ಅದು. ಅದನ್ನು ಒಂದು ಕಪ್ ತಗೊಂಡು ನಾನು ಇದನ್ನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಒಂದು 15 ನಿಮಿಷಗಳ ಕಾಲ ಈ ರವವನ್ನು ನೀರಲ್ಲಿ ನೆನೆಸಿಡಬೇಕು. ಈ ರೀತಿ ನಾನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ನೆನೆಸಿ ಒಂದು 15 ನಿಮಿಷಗಳ ಕಾಲ ಮುಚ್ಚಿಡ್ತಾ ಇದ್ದೀನಿ. ಇಲ್ಲಿ ನಾನು ಸೌತೆಕಾಯಿಗಳನ್ನು ಸಿಪ್ಪೆಯನ್ನು ತಕ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತಕ್ಕೋಬೇಕು, ಯಾಕಂದರೆ ಇದು ಸಿಪ್ಪೆ ಇದ್ದರೆ ಏನಾಗುತ್ತೆ ಅಂತ ಕೇಳ್ಬೋದು. ಅದು ಒಂಥರ ಜೊಕ್ಟು ಜೊಕ್ಟು ಬರುತ್ತೆ ಅಂತ ಕಾರಣಕ್ಕೆ ನಾನು ಈ ರೀತಿ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಸಿಪ್ಪೆ ತೆಗಿಲಿಲ್ಲ ಅಂದರೂ ನಡೀತದೆ. ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ನೆನೆಸಿಟ್ಟಂತಹ ರವೆ ಇದೆಯಲ್ಲ, ಆ ರವೆಯನ್ನು ರುಬ್ಬಕ್ಕೆ ಹಾಕ್ಕೊಳ್ಬೇಕು. ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಆ ಸೌತೆಕಾಯಿಯನ್ನು ಕೂಡ ಹಾಕಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ, ಒಂದೆರಡು ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕಿದ್ದೀನಿ. ನಾನಿಲ್ಲಿ ಒಂದು ಕಪ್ ರವೆಗೆ ಒಂದು ಮುಷ್ಟಿ ಅಕ್ಕಿ ಅಷ್ಟೇ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಬರಬೇಕು. ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ಈ ರುಬ್ಕೊಂಡಿರೋಂಥ ಮಿಶ್ರಣಕ್ಕೆ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಸಿಗೆ ಸೊಪ್ಪು ಬರ್ತದಲ್ಲ ಅದು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದಕ್ಕೆ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ dosa ಏನಿದೆ ತುಂಬ ರುಚಿಯಾಗಿ ಬರ್ತದೆ. ಹಾಗೆ ಬೆಳಗ್ಗೆ ಫಟಾಫಟ್ ಅಂತ ಮಾಡ್ಕೊಳ್ಳುವಂತಹದ್ದು. ಅಂದರೆ ಇದರಲ್ಲಿ ಏನಂದರೆ ತುಂಬ ರುಚಿಯಾದ, ಈಗ ಕ್ಯಾರೆಟ್ ಆಗಿರ್ಬೋದು, ಬೇರೆ ಬೇರೆ ತರಕಾರಿಗಳನ್ನು ಆ್ಯಡ್ ಮಾಡ್ಕೋಬೋದು. ನಾವು ಇದಕ್ಕೆ ಸ್ವಲ್ಪ ಬೀಟ್ರೋಟ್ ಕೂಡ ನಾವು ತುರಿದು ಹಾಕ್ಕೋಬೋದು ಕಲರ್ ಬೇಕು ಅಂದರೆ. ಈ ರೀತಿ ನಾನು ಹಾಕ್ಕೊಂಡು ದೋಸೆನ ಈ ರೀತಿ ತವಾಗಳಿಗೆ ಹಾಕ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಈ dosa ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಿದೆ, ಅಷ್ಟೇ ಟೇಸ್ಟ್ ಕೂಡ ಹಾಗೆ ತುಂಬ ರುಚಿಯಾಗಿ ಬರ್ತದೆ. ಈಗ ಪ್ರತಿದಿನ ಅಡುಗೆ ಮಾಡುವಾಗ ಏನು ತಿಂಡಿ ಏನು ತಿಂಡಿ ಅನ್ನೋ ಅಂದ್ಕೊಂಡು ಮಾಡ್ತಿರ್ತೀವಿ. ಆ ಟೈಮ್ಗೆ ಈ ಥರ dosa ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಬೇಕು ಅನ್ನೋರಿಗೆ ಈ dosa ಪರ್ಫೆಕ್ಟಾಗಿರೋದೆ. ತುಂಬ ರುಚಿಯಾಗಿದೆ, ಹಾಗೆ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಇಟ್ಟ ತಕ್ಷಣ ರಬ್ಬರ್ ಥರ ಎಳಿಬೇಕು ಆ ರೀತಿ ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಲಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಇಟ್ಟು ತಿಂತೀವಿ ಅಂದ್ರೂ ಕೂಡ ಅದು ನೀಟಾಗಿ ಬರ್ತದೆ. ಅಂದರೆ ಒಂದು ಸ್ವಲ್ಪ ಎಳೆ ಆಗಲಿ ಗಟ್ಟಿ ಆಗೋದಾಗಲಿ ಏನೂ ಆಗಲ್ಲ, ತುಂಬ ಸಾಫ್ಟಾಗಿ ಇರ್ತದೆ. ಇದಕ್ಕೆ ಚಟ್ನಿ ಕೂಡ ಮಾಡ್ಕೋಬಹುದು, ಇಲ್ಲಾಂದರೆ ಶೇಂಗಾ ಚಟ್ನಿ ಪುಡಿ ಈ ಥರ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಯಾಕಂದರೆ ಆಲ್ರೆಡಿ ನಾವು ಇದಕ್ಕೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಖಾರ, ರುಚಿ ಅದೆಲ್ಲವೂ ಪ್ರತಿಯೊಂದು ಪರ್ಫೆಕ್ಟಾಗಿರುತ್ತದೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳನ್ನು ನನ್ನ ಚಾನಲಲ್ಲಿ ನಾನು ಹಾಕ್ತಾ ಇರ್ತೀನಿ, ದಯವಿಟ್ಟು ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡಿರುವಂಥ ಈ dosarecipe ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮೂಲಕ ಹೇಗಾಗಿದೆ ತಿಳಿಸಿ.